ಹೆಚ್ಚಾಗ್ತಲೇ ಇದೆ israel iran ನಡುವಿನ ಸಂಘರ್ಷ. israel ದಾಳಿಗೆ ತಿರುಗೇಟನ್ನ ಕೊಟ್ಟಿದೆ iran. ಇನ್ನೂರು ಕ್ಷಿಪಣಿಗಳೊಂದಿಗೆ ಇಸ್ರೇಲ್ಗೆ iran ಕೌಂಟರ್ ಅನ್ನ ಕೊಟ್ಟಿದೆ. israel ಸೇನಾ ಕಚೇರಿ ಮೇಲೆ iran ದಾಳಿಯನ್ನ ಮಾಡಿದೆ. iran ದಾಳಿಗೆ ಇಸ್ರೇಲ್ನಲ್ಲಿ ಒಂಬತ್ತು ಮಂದಿ ಸಾವನ್ನಪ್ಪಿದ್ದಾರೆ. iran ದಾಳಿ ಇಸ್ರೇಲ್ನಿಂದಲೂ ಕೂಡ ಪ್ರತಿದಾಳಿ ಆಗ್ತಾ ಇದೆ. ಸದ್ಯಕ್ಕೆ ಈ ದಾಳಿ ಪ್ರತಿದಾಳಿಗಳು ನಿಲ್ಲುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಯುದ್ಧ ಮುಂದುವರಿಯುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. israel ಮತ್ತು iran ನಡುವೆ ಭೀಕರ ವಾರ್ ಶುರುವಾಗಿದೆ. ರಣಭೀಕರ ಕದನಕ್ಕೆ ಸಾಕ್ಷಿಯಾಗ್ತಾ ಇರುವಂತಹ iran ಮತ್ತು israel ಯುದ್ಧದಲ್ಲಿ ಭಾರಿ ದೊಡ್ಡ ಪ್ರಮಾಣದ ನಷ್ಟವೇ ಇದೀಗ ಮುಂದುವರೆದಿದೆ. ಇನ್ನೂರು ಕ್ಷಿಪಣಿಗಳೊಂದಿಗೆ ಇಸ್ರೇಲ್ಗೆ iran ದಾಳಿ ಮಾಡಿದೆ. israel ಸೇನಾ ಕಚೇರಿ ಮೇಲೆ iran ದಾಳಿಯನ್ನ ಮುಂದುವರೆಸಿದೆ. iran ದಾಳಿಗೆ ಇಸ್ರೇಲ್ನಲ್ಲಿ ಒಂಬತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಮತ್ತೊಂದು ಸುತ್ತಿನ ದಾಳಿ ಮಾಡುವ ಮೂಲಕ israel ನೆಲದಲ್ಲಿ ಹೊಸ ಭಯವನ್ನ ಹುಟ್ಟು ಹಾಕಿತ್ತು. ಇದೇ ರೀತಿ ಪರಿಸ್ಥಿತಿ ಮುಂದುವರೆದ್ರೆ ಎಲ್ಲವೂ ಕೂಡ ಹಾಳಾಗಿ ಹೋಗೋದು ಗ್ಯಾರಂಟಿ ಅಂತ ಕೂಡ ಹೇಳಲಾಗ್ತಾ ಇದೆ. ಇದೇ ರೀತಿಯಾಗಿ ದಾಳಿ ಪ್ರತಿದಾಳಿ ಮುಂದುವರಿಸ್ಕೊಳ್ತಾ ಹೋಗ್ತಾ ಇದ್ರೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಾಣಸಿಗ್ತಾ ಇದೆ. ಇದಕ್ಕೆ ಅಮೆರಿಕ ಕೂಡ ಹೇಳ್ತಾ ಇದೆ, ಎರಡೂ ದೇಶಗಳು ಒಟ್ಟಾಗಿ ಕೂತು ಮಾತುಕತೆ ಮಾಡಿಕೊಂಡು ನಿಮ್ಮ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳಿ ಅಂತ ಹೇಳಿ. ಬಟ್ ಆದ್ರೆ ಯಾವುದಕ್ಕೂ don't care ಅಂತಿದ್ದಾವೆ ಎರಡೂ ದೇಶಗಳು. ದಾಳಿ ಮತ್ತೆ ಪ್ರತಿ ದಾಳಿಯನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದೆ. ಯುದ್ಧ ಒಂದು ಶುರುವಾದ್ರೆ ಮೊದಲು ಹೆಣವಾಗಿ ಹೋಗೋದು ಸಾಮಾನ್ಯ ಜನರು ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ. ಶಕ್ತಿಶಾಲಿ ವ್ಯಕ್ತಿಗಳ ನಡುವಿನ ತಿಕ್ಕಾಟದಲ್ಲಿ ಮೊದಲು ಬಲಿಯಾಗೋದು ಶ್ರೀ ಸಾಮಾನ್ಯರು. ಹೀಗಿದ್ದಾಗಲೇ iran ಮತ್ತು israel ನಡುವಿನ ಯುದ್ಧ ಹೊಸ ಆತಂಕವನ್ನ ಕೂಡ ಸೃಷ್ಟಿಸ್ತಾ ಇದೆ. ನೋಡಿ ಯಾವ ರೀತಿಯಾದಂತಹ ವಾತಾವರಣ ಸೃಷ್ಟಿಯಾಗಿದೆ ಅಲ್ಲಿ ಅಂತ ಹೇಳಿ. ಇರಾನ್ನ ಎಲ್ಲ ಏರ್ಪೋರ್ಟ್ಗಳನ್ನ ಕೂಡ ಬಂದ್ ಮಾಡಲಾಗಿದೆ. ಹಲವು ಕಡೆ ವಿದ್ಯುತ್ ಸಂಪರ್ಕವನ್ನ ಕೂಡ ಕಡಿತ ಮಾಡಲಾಗಿದೆ. ಟೆಹರಾನ್ ಶಹರಾನ್ನಲ್ಲಿ ಸೈರನ್ಗಳು ಕೂಡ ಮೊಳಗ್ತಾ ಇದ್ದಾವೆ. israel ದಾಳಿಗೆ ಇರಾನ್ನಲ್ಲಿ ಹಲವು ಕಟ್ಟಡಗಳು ಕೂಡ ಧ್ವಂಸವಾಗಿವೆ. ಇರಾನ್ನ ಬಹುತೇಕ ಮಿಸೈಲ್ ಹೊಡೆದಾಕಿರುವಂತಹ israel ಇಸ್ರೇಲ್ನ ಎರಡು F thirty five fighter jet ಅನ್ನ ಹೊಡೆದು ಉರುಳಿಸಿದೆ iran. ಇರಾನ್ನ ಪ್ರಮುಖ ಅಣುಸ್ಥಾವರ ಗುರಿಯಾಗಿಸಿ israel ದಾಳಿಯನ್ನ ಮಾಡಿದೆ. ಇನ್ನೂರಕ್ಕೂ ಹೆಚ್ಚು ಡ್ರೋನ್ ಮತ್ತೆ ಫೈಟರ್ ಜೆಟ್ಗಳ ಮೂಲಕ ಅಟ್ಯಾಕ್ ಮಾಡಲಾಗ್ತಾ ಇದೆ.
ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಹೊತ್ತಿ ಹುರಿತಾ ಇದೆ ಬಿಲ್ಡಿಂಗ್ ಅನ್ನೋದನ್ನ. ಅದೇ ನಾನು ಈಗಾಗಲೇ ಹೇಳ್ತಾ ಇದ್ದೆ, ಜನಸಾಮಾನ್ಯರು ಸಂಕಷ್ಟವನ್ನ ಅನುಭವಿಸಬೇಕಾಗತ್ತೆ. ಎರಡೂ ದೇಶಗಳ ನಡುವಿನ ಕಿತ್ತಾಟ ಜನಸಾಮಾನ್ಯನ ಬಲಿಯಾಗತ್ತೆ ಅಷ್ಟೇ, ಇಲ್ಲಿ ಇನ್ನೇನೂ ಆಗೋದಿಲ್ಲ. ಒಪ್ಪಂದಕ್ಕೆ ಬಂದು ಕೂತು ಮಾತುಕತೆಯನ್ನ ಆಡಿ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳೋದನ್ನ ಬಿಟ್ಟು ದಾಳಿ ಮತ್ತೆ ಪ್ರತಿದಾಳಿಯನ್ನ ಕೂಡ ಮುಂದುವರಿಸಲಾಗ್ತಾ ಇದೆ. ಟೆಹರಾನ್ ಶಹರಾನ್ನಲ್ಲಿ ಸೈರನ್ಗಳು ಕೂಡ ಮೊಳಗ್ತಾ ಇದ್ದಾವೆ. ಹಲವು ಕಡೆ ವಿದ್ಯುತ್ ಸಂಪರ್ಕವನ್ನ ಕೂಡ ಕಡಿತ ಮಾಡಲಾಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಇನ್ನೂರಕ್ಕೂ ಹೆಚ್ಚು ಡ್ರೋನ್ ಮತ್ತೆ ಫೈಟರ್ಗಳ ಫೈಟರ್ ಜೆಟ್ಗಳ ಮೂಲಕ ಅಟ್ಯಾಕ್ ಅನ್ನ ಮುಂದುವರಿಸಲಾಗ್ತಾ ಇದೆ. ದಾಳಿಗೆ ಪ್ರತಿದಾಳಿಗಳು ಕೂಡ ಆಗ್ತಾ ಇದೆ. ಮಹಾಯುದ್ಧದ ಭಯ ಮೂಡುವಂತೆ ಒಂದ್ ಕಡೆ ಆತಂಕಗಳು ಕೂಡ ಹೆಚ್ಚಾಗ್ತಾ ಇದೆ. iran ಮತ್ತು israel ಕೈಯಲ್ಲಿ ಪರಮಾಣು ಅಸ್ತ್ರ ಬಳಕೆ ಮಾಡುವ ಶಕ್ತಿ ಕೂಡ ಇದೆ. ಘೋರ ದುರಂತ ಎದುರಾಗುವ ಭಯ ಕೂಡ ಕಾಡ್ತಾ ಇದೆ. iran ವಿರುದ್ಧ israel ಘೋರ ದಾಳಿಯನ್ನ ಮುಂದುವರಿಸಿದೆ. ಭಯದ ವಾತಾವರಣ ಎದುರಾಗಿದೆ. iran ತನ್ನ ಪ್ರದೇಶದ ಕಡೆಗೆ ಸುಮಾರು ನೂರು ಡ್ರೋನ್ ಅನ್ನ ಹಾರಿಸಿದೆ ಅಂತ ಹೇಳಿ ಅಪ್ಡೇಟ್ ಸಿಗ್ತಾ ಇತ್ತು. ಬಟ್ ಆದ್ರೆ ಇನ್ನೂರಕ್ಕೂ ಹೆಚ್ಚು ದಾಳಿ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತದ್ದು. israel ಆರೋಪ ಮಾಡಿ ಸಂಚಲನವನ್ನ ಕೂಡ ಸೃಷ್ಟಿ ಮಾಡಿತ್ತು. israel ಸೇನೆಯಿಂದ ಕೂಡ ದಾಳಿ ಕೂಡ ಆರಂಭವಾಗಿದೆ. israel ದೇಶದ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ ಕೂಡ ಕೈಕೊಟ್ಟಿದೆ ಅನ್ನುವಂತಹ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ ಮಧ್ಯಪ್ರಾಚ್ಯದಲ್ಲಿ ಘೋರ ಯುದ್ಧ ಬೆಂಕಿ ಈಗ ಧಗಧಗಿಸ್ತಾ ಇದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಧಗಧಗ ಅಂತ ಅಂತಿರುವಂತಹ ಈ ಯುದ್ಧ ಮತ್ತೊಂದು ತಿರುವನ್ನ ಪಡೆದುಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ. ಇದರ ಜೊತೆ israel ಮತ್ತೊಂದು ಭೀಕರ ದಾಳಿ ನಡೆಸುವಂತಹ ಆತಂಕ iran ದೇಶಕ್ಕೂ ಕೂಡ ಕಾಡ್ತಾ ಇದೆ. ಸದ್ಯಕ್ಕೆ ಪರಿಸ್ಥಿತಿಯನ್ನ ಹತೋಟಿಗೆ ತೆಗೆದುಕೊಳ್ಳುವಂತಹ ಯಾವುದೇ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. israel ಸಣ್ಣ ರಾಷ್ಟ್ರವೇ ಆಗಿದ್ರೂ ಕೂಡ ಅದರ ಬಳಿ ಭಯಾನಕ ಅಸ್ತ್ರಗಳ ರಾಶಿಯೇ ಇದೆ. ಸೊ ಹೀಗಾಗಿ israel ನ ಬಗ್ಗೆ iran ಸೇನೆಗೆ ಕೂಡ ಭಯ ಕಾಡ್ತಾ ಇದೆ. ಯಾಕಂದ್ರೆ ಅಕಸ್ಮಾತ್ iran ವಿರುದ್ಧ israel ಏನಾದ್ರೂ ಭಯಾನಕ ಅಸ್ತ್ರದ ಬಳಕೆ ಮಾಡಿಬಿಟ್ರೆ ಪರಿಸ್ಥಿತಿ ಇನ್ನಷ್ಟು ಕೈ ಮೀರಿ ಹೋಗೋದ್ ಗ್ಯಾರಂಟಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ. ಹೀಗಾಗಿಯೇ iran ಮತ್ತು israel ಯುದ್ಧದ ಬಗ್ಗೆ ಭಯದ ವಾತಾವರಣ ಕ್ಷಣ ಕ್ಷಣಕ್ಕೂ ಕೂಡ ಹೆಚ್ಚಾಗ್ತಾ ಇದೆ. ಮುಂದಿನ ಪರಿಸ್ಥಿತಿ ಬಗ್ಗೆ ಆತಂಕಗಳು ಕೂಡ ಹೆಚ್ಚಾಗ್ತಾ ಇದೆ. ಯುದ್ಧದ ನಡುವೆ israel ಸೇನೆ ಅಮೆರಿಕದ ಸಹಾಯವನ್ನ ಪಡೆದುಕೊಂಡು ಪರಮಾಣು ಅಸ್ತ್ರವನ್ನ ಬಳಕೆ ಮಾಡುತ್ತಾ ಅನ್ನುವಂತಹ ವಿಚಾರಗಳು ಮತ್ತೆ ಚರ್ಚೆಗಳು ಕೂಡ ಇದೀಗ ಮುನ್ನೆಲೆಗೆ ಬರ್ತಾ ಇದೆ. ಯಾವಾಗ ಇದಕ್ಕೆಲ್ಲದಕ್ಕೂ ಕೂಡ ಕಡಿವಾಣ ಬೀಳುತ್ತೆ ಅಂತ ಹೇಳಿ ಜನ ಕಾದು ಕುಳಿತಿದ್ದಾರೆ. israel iran ನಡುವಿನ ಸಂಘರ್ಷ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಬೆಂಕಿಯ ಉಂಡೆ ಯಾವ ರೀತಿಯಾಗಿ ಉಗುಳುತ್ತಾ ಇದ್ದಾವೆ ಎರಡೂ ದೇಶಗಳು ಅನ್ನೋದು ನೋಡ್ತಾ ಇದ್ದೀವಿ. ಟೆಹರಾನ್ ಶಹರಾನ್ನಲ್ಲಿ ಸೈರನ್ಗಳನ್ನ ಕೂಡ ಮೊಳಗಿಸಲಾಗ್ತಾ ಇದೆ. ಮತ್ತೆ ಅಲ್ಲಿದ್ದಂತಹ ಭಾರತೀಯರನ್ನು ಕೂಡ ಬೇಗ ದೇಶ ಬಿಟ್ಟು ಹೋಗಿ ಅಂತ ಹೇಳಿ ಕೂಡ ಹೇಳಲಾಗ್ತಾ ಇದೆ. ಟೆಹರಾನ್ ಶಹರಾನ್ನಲ್ಲಿ ಸೈರನ್ ಮೊಳಗ್ತಾ ಇದೆ. ಇಸ್ರೇಲ್ ದಾಳಿಗೆ ಇರಾನ್ನಲ್ಲಿ ಹಲವು ಕಟ್ಟಡಗಳು ಕೂಡ ಧ್ವಂಸವಾಗಿದ್ದಾವೆ. ಇರಾನ್ನ ಬಹುತೇಕ ಮಿಸೈಲ್ ಅನ್ನ ಹೊಡೆದು ಹಾಕಿದೆ ಇಸ್ರೇಲ್. ಇಸ್ರೇಲ್ನ ಎರಡು F thirty five fighter jet ಅನ್ನ ಹೊಡೆದು ಉರುಳಿಸಿದೆ iran. ಇರಾನ್ನ ಪ್ರಮುಖ ಅಣುಸ್ಥಾವರ ಗುರಿಯಾಗಿಸಿ ಇಸ್ರೇಲ್ ದಾಳಿಯನ್ನ ಮುಂದುವರಿಸಿದೆ. ಮುಂದಿನ ದಿನಗಳಲ್ಲಿ ಈ ದಾಳಿ ಪ್ರತಿದಾಳಿ ಹೆಚ್ಚಾದ್ರೆ ಏನ್ ಮಾಡೋದು ಅಂತ ಹೇಳಿ ಜನಸಾಮಾನ್ಯರು ಆತಂಕಕ್ಕೆ ಒಳಗಾಗ್ತಾ ಇದ್ದಾರೆ. ಮತ್ತೆ ಭಯದ ವಾತಾವರಣ ಕೂಡ ಸೃಷ್ಟಿಯಾಗಿದೆ. ರಣಭೀಕರ ಕದನಕ್ಕೆ ಸಾಕ್ಷಿಯಾಗ್ತಾ ಇರುವಂತಹ iran ಮತ್ತು israel ಯುದ್ಧದಲ್ಲಿ ಭಾರಿ ದೊಡ್ಡ ಪ್ರಮಾಣದ ನಷ್ಟವೇ ಇದೀಗ ಮುಂದುವರಿತಾ ಇದೆ, ತಾರಕಕ್ಕೇರ್ತಾ ಇದೆ iran israel ಯುದ್ಧ. ಪ್ರಾಣ ಭಯದಲ್ಲಿ ಕರ್ನಾಟಕದ ಹದಿನೆಂಟು ಮಂದಿ ಕೂಡ ಸಿಲುಕಿದ್ದಾರೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ.